Hello everyone, welcome back to my daily cooking vlogs. ಸೋಮವಾರ ಆಗಿರೋದ್ರಿಂದ ಬೆಳಗ್ಗೆನೇ ಪೂಜೆ ಎಲ್ಲ ಮುಗಿಸಿ ನಾನು ತಿಂಡಿಗೆ ಟೊಮ್ಯಾಟೊ ಬಾತ್ನ ಮಾಡಿದ್ದೆ. ಸೊ ತಿಂಡಿ ಹತ್ತು ಗಂಟೆಗೆ ಎಲ್ಲರಿಗೂ ಸರ್ವ್ ಮಾಡಿ ಕೊಡ್ತಾ ಇದ್ದೀನಿ. ರಜಾ ಇತ್ತು ಅಂತ ಅಂದರೆ ಮನೆಯಲ್ಲಿ ಎಲ್ಲರ ಮನೆಯಲ್ಲೂ ತಿಂಡಿ ಸ್ವಲ್ಪ ಲೇಟಾಗೇ ಆಗುತ್ತೆ. ಅದರ್ವೈಸ್ ಎಂಟೂವರೆ ಅಥವಾ ಮ ಎಂಟೂವರೆಗೆಲ್ಲ ಆಲ್ಮೋಸ್ಟ್ ಆಫೀಸ್ಗೆ ಹೋಗೋರಿದ್ದರೆ ಎಂಟೂವರೆಗೆಲ್ಲ ತಿಂಡಿ ಪ್ರಿಪೇರ್ ಮಾ ತಿನ್ಕೊಬಿಟ್ಟಿರ್ತಾರೆ ಪ್ರಿಪೇರ್ ಮಾಡಿ. ಸ್ಕೂಲ್ಗೆ ಹೋಗಬೇಕು ಅಂತ ಅಂದರೆ ಏಳುವರೆಗೇ ಪ್ರಿಪೇರ್ ಆಗಿಬಿಟ್ಟಿರಬೇಕು ಮನೆಯಲ್ಲಿ. ಇವತ್ತು ರಜಾ ಇದ್ದ ಕಾರಣ ನಮ್ಮ ಮನೆಯಲ್ಲಿ ಒಂಬತ್ತು ಗಂಟೆಗೆ ನಾನು ಅಡುಗೆ ಮನೆಗೆ ಬಂದಿದ್ದು, ಎಲ್ಲ ಕೆಲಸ ಮನೆ ಕೆಲಸ ಎಲ್ಲ ಮುಗಿಸಿ. ಸೊ ತಿಂಡಿ ಮಾಡಿದ್ದನ್ನು ಸಹ ಲೇಟೇನೆ ಆಯಿತು. ಟೊಮ್ಯಾಟೊ ಬಾತ್ ಮಾಡಿದ್ದೆ, ಅಂದರೆ ಟೊಮ್ಯಾಟೊ ಬಿರಿಯಾನಿ. ಲಾಸ್ಟ್ ಟೈಮ್ ನಾನು ಪನ್ನೀರ್ ಹಾಕಿ ತೋರಿಸಿದ್ದೆ ಅಲ್ವಾ, ಅದನ್ನೇ ಇವತ್ತು ಪನ್ನೀರನ್ನ ಸ್ಕಿಪ್ ಮಾಡಿ ಪನ್ನೀರ್ ಬದಲು ನಾನಿಲ್ಲಿ ಬಟಾಣಿ ಹಾಕಿ, ಒಣಗಿರೋವಂಥ ಬಟಾಣಿನ ನೆನೆಸಿಟ್ಟಿದ್ದೆ ಹಿಂದಿನ ದಿನ ರಾತ್ರಿಯೇ. ಬಟಾಣಿ ಹಾಕಿ ಟೊಮ್ಯಾಟೊ ಬಿರಿಯಾನಿ ಅಥವಾ ಟೊಮ್ಯಾಟೊ ಬಾತ್ ಏನು ಬೇಕಾದ್ರೂ ಹೇಳ್ಬೋದು, ಅದನ್ನು ಮಾಡಿದ್ದೀನಿ. ಹಾಗೆಯೇ ಇಲ್ಲಿ ಅಕ್ಕಿ ತೊಳೆದು ಹಾಕಿದ್ದೆ ಒಂದು ವಾರದ ಹಿಂದೆ. ಒಂದು ವಾ ಒಂದು ಫೋರ್ ಫೈವ್ ಡೇಸ್ ಆದರೂ ಬೇಕು ಅಕ್ಕಿ ಚೆನ್ನಾಗಿ ಒಣಗಬೇಕು ಅಂತ. ಸೊ ರಾತ್ರಿನೇ ತೆಗೆದು ಮನೆ ಒಳಗಡೆ ಇಟ್ಟಿದ್ದೆ. ಚೆನ್ನಾಗಿ ಇದು ಸಹ ಹಸಿದೆಲ್ಲ ಹೋಗಿ ಚೆನ್ನಾಗಿ ಒಣಗಿತ್ತು. ಸೊ ಇದನ್ನು ಇವತ್ತು ಮಿಲ್ ಮಾಡಿಸ್ಕೊಂಡು ಕೊಟ್ಬಿಡೋಣ ಪ್ರದೀಪ್ಗೆ, ಇಲ್ಲಿ ಮಿಲ್ ಮಾಡಿಸ್ಕೊಂಡು ಬರಲಿ ಅಂತ ಒಂದು ಪಾತ್ರೆಗೆ ನಾನಿಲ್ಲಿ ಹಾಕ್ತಾಯಿದ್ದೀನಿ. ಇದು ಒಂದು ಒಂದು ಐದು ಕೆ ಜಿ ಹಿಡಿಯುತ್ತೆ ಅಂತ ಅನಿಸುತ್ತೆ. ಐದು ಕೆ ಜಿ ನಾನು ಅಕ್ಕಿ ಹಿ ರೊಟ್ಟಿಗೆ ಅಕ್ಕಿ ಮಿಲ್ ಮಾಡಿಸಿದ್ರೆ, ರೊಟ್ಟಿಗೆ ಮಿಲ್ ಮಾಡಿಸಿದ್ರೆ ಒಂದು two months two and half months ಬರುತ್ತೆ ನಮಗೆ. ಒಂದು ವಾರದಿಂದ ಮನೆಯಲ್ಲಿ ಅಕ್ಕಿ ಹಿಟ್ಟು ಖಾಲಿ ಆಗಿಬಿಟ್ಟು ನನಗೆ ಎಮರ್ಜೆನ್ಸಿಗೆ ಇರಲಿ ಅಂತ ಒಂದು ಕೆ ಜಿ ಆಗುವಷ್ಟು ಅಕ್ಕಿ ಹಿಟ್ಟನ್ನು ತರಿಸಿ ಇಟ್ಕೊಂಡಿದ್ದೆ. ಅವತ್ತು ಒಂದಿನ ಅಕ್ಕಿ ರೊಟ್ಟಿ ಮಾಡಿದ್ದೆ.
ಹ್ಞೂ, ಒಂಚೂರು ಇದಾಕಿ ನಂಗೆ ಹುಷಾರಿಲ್ಲ ನಂಗೆ.
ಅದರಲ್ಲಿ ಒಂದು ಫೋರ್ ಡೇಸ್ ನಾನು ಏನೂ ಮಾಡಿರಲಿಲ್ಲ, ಮತ್ತೆ ಹೊರಗಡೆಯಿಂದ ತರಬೇಕಲ್ಲ. ನನಗಷ್ಟು ಮನೆಯಲ್ಲಿ ಮಾಡ್ಕೊಂಡಿರೋವಂಥ ಅಕ್ಕಿ ಹಿಟ್ಟಿನ ರುಚಿ ಹೊರಗಡೆ ಇರೋವಂಥದ್ರಲ್ಲಿ ಸಿಗಲ್ಲ. ಹಾಗಾಗಿ ಒಮ್ಮೆ ಮಾತ್ರ ಮಾಡಿದ್ದಿದ್ದು. ಸೊ ಬೇಗ ಬೇಗನೆ ಇಲ್ಲಿ ಅಕ್ಕಿನ ಮಿಲ್ ಮಾಡಿಸ್ಕೊಂಡು ಬರ್ತಾ ಇದ್ದಾರೆ ಪ್ರದೀಪ. ತಗೋ, ಇನ್ನು ನಾಳೆ ಮತ್ತೆ ಅಕ್ಕಿ ರೊಟ್ಟಿ ನಮ್ಮ ಮನೆಯಲ್ಲಿ.
ಹ್ಞೂ, ತೋರಿಸಿ ಅದು ಇಟ್ಕೊಳ್ಳಿ ನೆಟ್ಟಿಗೆ.
ಯಾರ್ಯಾರಿಗೆ ಅಕ್ಕಿ ರೊಟ್ಟಿ ಅಂದರೆ ತುಂಬಾ ಇಷ್ಟ ಆ್ಯಂಡ್ ವೆರೈಟೀಸ್ ಇರುತ್ತೆ ಅಕ್ಕಿ ರೊಟ್ಟಿನಲ್ಲಿ.
ಇಲ್ಲ, ಅದನ್ನು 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 ತೋರಿಸಿ.
ನಾನು ಮಾಡಿದ ಥರನೇ ಅಕ್ಕಿ ರೊಟ್ಟಿ ಮಾಡೋದಿಲ್ಲ ಯಾವಾಗ್ಲೂ. ಒಂದಿನ ಸಾಫ್ಟಾಗಿ ಅಕ್ಕಿ ರೊಟ್ಟಿ ಮಾಡಿದ್ರೆ ಇನ್ನೊಂದು ದಿನ ಅನ್ನ ಎಲ್ಲ ಹಾಕಿ ಸ್ವಲ್ಪ ಗರಿಗರಿಯಾಗಿ ಅಕ್ಕಿ ರೊಟ್ಟಿ ಮಾಡ್ತೀನಿ. ಇನ್ನು ನೆಕ್ಸ್ಟ್ ಡೇ ಮಸಾಲೆ ರೊಟ್ಟಿ ಮಾಡ್ತೀನಿ. ಈ ರೀತಿ ವೆರೈಟೀಸ್ ಆಫ್ ಅಕ್ಕಿ ರೊಟ್ಟಿ ಮಾಡ್ತಾ ಇರ್ತೀನಿ. ವಾರದಲ್ಲಿ ಮೂರರಿಂದ ನಾಲ್ಕು ಸಲ ಅಂತೂ ಕಂಪಲ್ಸರಿ ಅಕ್ಕಿ ರೊಟ್ಟಿ ಇದ್ದೇ ಇರುತ್ತೆ.
ಎಲ್ಲಿ ಬೇಕಾದ್ರೆ ತುತ್ತು ಮಾಡ್ಬೋದಲ್ವ ಇದು? ಹಾಂ, ಇಲ್ಲೇ ಮಾಡಬೇಕಾ?
ಹಾಗೆ ಊರಿಂದ ನಿನ್ನೆ ಸ್ವಲ್ಪ ಎಳ್ನೀರೆಲ್ಲ ತೊಗೊಂಡು ಬಂದಿದ್ದರು. ಅಂದರೆ ತೆಂಗಿನ ಇದು ಅದನ್ನು ಓಪನ್ ಮಾಡಲಿಕ್ಕೆ ಮನೆಯಲ್ಲಿ ಓಪನ್ ಮಾಡೋದಕ್ಕೆ ಕೆಲವರೊಬ್ಬರಿಗೆ ಬರೋದಿಲ್ಲ ಅಲ್ವಾ.
ಇಲ್ಲ, ಮೇಲ ಕೆಳಗ ಅದು ತೋರಿಸ್ಬೇಡ, ನಾನು ಇದನ್ನ ಇದನ್ನ ತೋರಿಸ್ತಾ ಇದ್ದೀನಿ. ಹಂಗೆ ಚುಚ್ಬೋದಿತ್ತು ತಾನೇ?
ಸೊ ಈ ರೀತಿ ಒಂದು ಟೂಲ್ ಇಟ್ಕೊಂಡ್ರೆ ಈಸಿಯಾಗಿ ಏನೂ ಅದನ್ನು ಮಚ್ಚಿನಲ್ಲಿ ಕುಚ್ ಕೊಚ್ಚಬೇಕು ಅಂತಲೇ ಇಲ್ಲ. ಅದನ್ನು ಜಸ್ಟ್ ಪ್ರೆಸ್ ಮಾಡಿದ್ರೆ ಸಾಕು, ಅದರಲ್ಲಿ ಹೋಲಾಗುತ್ತೆ, ನೀಟಾಗಿ ಎಳ್ನೀರನ್ನ ತೊಗೊಬಿಡ್ಬೋದು ಮನೆಯಲ್ಲಿ. ಅದು ಅಮೆಝಾನ್ನಲ್ಲಿ ನಾನು ಪರ್ಚೇಸ್ ಮಾಡಿದ್ದು. ಕೋಕೋನಟ್ ಟೆಂಡರ್ ಕೋಕೋನಟ್ ಓಪನರ್ ಅಂತ ಮಾಡಿದ್ರೆ ಸಿಗುತ್ತೆ. ಸೊ ಹೆಲ್ಪ್ ಆಗುತ್ತೆ. ಸಿಟಿನಲ್ಲಿದ್ದವ್ರಿಗೆ ಯೂಶ್ವಲಿ ಸ್ವಲ್ಪ ಕಷ್ಟ ಅಲ್ವಾ ಎಳ್ನೀರನ್ನ ಓಪನ್ ಮಾಡ್ಕೊಳ್ಳೋದು, ಹಾಗಾಗಿ ಅದನ್ನು ತಂದಿಟ್ಕೊಂಡ್ರೆ ಉಪಯೋಗ ಆಗುತ್ತೆ. ಹಾಗೆ ಇಲ್ಲಿ ಲಂಚ್ಗೆ ಪ್ರಿಪ್ರೇಷನ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಮಾಡಿದಂಥ ಟೊಮ್ಯಾಟೊ ಬಿರಿಯಾನಿ ಒಬ್ರಿಗಾಗಷ್ಟಿತ್ತು. ಸೊ ಅದನ್ನೇ ಬೇರೆ ಒಂದು ಹಾಟ್ ಬಾಕ್ಸ್ಗೆ ಎತ್ತಿಟ್ಟು ಅದೇ ಕುಕ್ಕರ್ನ ಸ್ವಲ್ಪ ವಾಶ್ ಮಾಡಿ ಅದಕ್ಕೆ ಬೇಳೆ, ಸ್ವಲ್ಪ ಅರಿಶಿನ, ಎಣ್ಣೆ ಹಾಕಿ ನಾನು ಬೇಯಿಸ್ಕೊತಾ ಇದ್ದೀನಿ. ಇವತ್ತು ಮಧ್ಯಾಹ್ನ ನಾನು ಅಡುಗೆಗೆ ಗೋರಿಕಾಯಿ ಮತ್ತು ಬೇಳೆ ಹುಳಿ ಮಾಡೋಣ ಅಂತ ಮೊದಲಿಗೆ ಬೇಳೆನ ನೆನೆಸಿ ಅದನ್ನು ಈ ರೀತಿ ಮೂರು ವಿಸಿಲ್ ಕೊಟ್ಟು ಬೇಯಿಸಿ ಇಟ್ಕೊಂಡಿದ್ದೀನಿ. ಈ ಬೆಂದಿರೋ ಅಂಥ ಬೇಳೆಗೆ ಗೋರಿಕಾಯಿ ಹಾಗೆಯೇ ಟೊಮ್ಯಾಟೊನ ಸೇರಿಸ್ತಾ ಇದ್ದೀನಿ. ಗೋರಿಕಾಯಿ ಒಂದು ಕಾಲು ಕೆ ಜಿ ಆಗೋಷ್ಟಿದೆ. ಅದನ್ನು ಉದ್ದುದ್ದಕ್ಕೆ ಕಟ್ ಮಾಡಿ ಅದಕ್ಕೆ ಒಂದು ಟೊಮ್ಯಾಟೊ ಅದನ್ನು ಅಷ್ಟೇ ದಪ್ಪ ದಪ್ಪದಾಗಿ ಕಟ್ ಮಾಡಿ ಅದು ಮತ್ತೆ ಬೇಯಿಸ್ಕೋಬೇಕು. ನೀಟಾಗಿ ಸ್ವಲ್ಪ ನೀರನ್ನು ಹಾಕಿ ಇದನ್ನು ಎರಡು ವಿಸಲ್ ಕೊಟ್ಟರೆ ಸಾಕು. ಬೇಳೆ ಒಂದು ಸಲ ಬೆಂದಮೇಲೆ ತರಕಾರಿಗೆ ಎರಡು ವಿಸಲ್ ಕೊಟ್ಟು ಬೇಯಿಸ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ತುಂಬ ಟೇಸ್ಟ್ ಬರುತ್ತೆ. ಎರಡೆರಡು ಸಲ ಇಲ್ಲ ಬೇಳೆ ಜೊತೆಗೇ ಒಟ್ಟಿಗೆ ಹಾಕ್ಬಿಟ್ರೆ ಕೆಲವೊಮ್ಮೆ ಬೇಳೆ ಬೆಂದೇ ಇರಲ್ಲ, ತರಕಾರಿ ಬೆಂದೋಗ್ಬಿಟ್ಟಿರುತ್ತೆ. ಆವಾಗ ಚೆನ್ನಾಗಿ ಅನಿಸಲ್ಲ ಸಾಂಬಾರು ಅಥವಾ ಹುಳಿ ಟೇಸ್ಟ್. ಹಾಗಾಗಿ ನಾನು ಈ ರೀತಿ ಮಾಡ್ಕೋತೀನಿ. ಹಾಗೆ ಬೇಳೆ ಹುಳಿಗೆ ಮಸಾಲೆಗೆ ನಾನಿಲ್ಲಿ ಸ್ವಲ್ಪ ಕ ತೆಂಗಿನಕಾಯಿ, ಒಂದು ಅರ್ಧ ಈರುಳ್ಳಿ ಮತ್ತು ಇಲ್ಲಿ ಸಾಂಬಾರು ಪೌಡರು ಒಂದು ತ್ರೀ ಸ್ಪೂನ್ ಆಗೋಷ್ಟು ಹಾಕಿದ್ದೀನಿ. ಬೆಳ್ಳುಳ್ಳಿ ಒಂದು ನಾಲ್ಕು ಎಸಳು ಬೆಳ್ಳುಳ್ಳಿನ ಹಾಕಿ ನೀಟಾಗಿ ನುಣ್ಣದಾಗಿ ರುಬ್ಬಿ ಇಟ್ಕೊಳ್ಳಿ. ಬೇಳೆ ಹಾಗೆ ತರಕಾರಿ ಹಾಕಿದ್ದೆ ಅಲ್ವಾ, ಜಸ್ಟ್ ನೋಡಿ ಈ ರೀತಿ ಮಿಕ್ಸ್ ಮಾಡಿದ್ರೆ ಆಯಿತು. ಬೇಳೆ ನೀಟಾಗಿ ಮ್ಯಾಶ್ ಆಗೋಗಿದೆ. ತರಕಾರಿನೂ ನಮ್ಗೆ ಎಷ್ಟು ಬೇಕೋ ಅಷ್ಟು ಬೆಂದಿರುತ್ತೆ. ಆವಾಗ ಓವರ್ ಕುಕ್ಕು ಆಗಿರೋದಿಲ್ಲ, ನೀಟಾಗಿ ಆಗುತ್ತೆ. ಗೋರಿಕಾಯಿನ ಕೆಲವೊಬ್ಬರು ಈ ರೀತಿ ಬೇಳೆ ಜೊತೆ ಹಾಗೆ ಕೂಗ್ಸಿದ್ರೆ ಸಾಂಬಾರು ಟೇಸ್ಟು ಒಗ್ಗೊಗ್ರು ಬರುತ್ತೆ ಅಂತ ಬರೀ ಪಲ್ಯ ಮಾಡ್ಕೊಂಡು ತಿಂತಾ ಇರ್ತಾರೆ. ಒಗ್ಗೊಗ್ರು ಏನು ಒಗ್ರು ಟೇಸ್ಟ್ ಬರೋದಿಲ್ಲ. ಖಂಡಿತ ಟ್ರೈ ಮಾಡಿ ನೋಡಿ. ಗೋರಿಕಾಯಲ್ಲಿ ತುಂಬಾ ಫೈಬರ್ ಕಂಟೆಂಟ್ ಇರುತ್ತೆ, ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು. ಇವಾಗ ಬೇಳೆ ಹುಳಿ ಮಾಡೋದಕ್ಕೆ ನಾರ್ಮಲಾಗಿ ಒಗ್ಗರಣೆ ಕೊಟ್ಕೊಂಡಿದ್ದೀನಿ. ಸಾಸಿವೆ, ಜೀರಿಗೆ, ಕರಿಬೇವು, ಒಣಮೆಣ್ಸಿನ್ಕಾಯಿ, ಇದಕ್ಕೂ ಒಂದು ಅರ್ಧ ಈರುಳ್ಳಿ ಒಗ್ಗರಣೆಗೆ ಹಾಕಿ ಈರುಳ್ಳಿ ಸ್ವಲ್ಪ ಫ್ರೈ ಆದ ನಂತರ ರುಬ್ಕೊಂಡಿದ್ದಂಥ ಮಸಾಲೆನ ಹಾಕಿ ಒಂದು ಹತ್ತು ಸೆಕೆಂಡ್ ಫ್ರೈ ಮಾಡ್ತಾಯಿದ್ದೀನಿ ಅಷ್ಟೇ ಮಸಾಲೆ. ಇವಾಗ ರುಬ್ಕೊಂಡಿರೋಂಥ ಮಿಕ್ಸಿ ಜಾರಿಗೆ ಒಂದು ಲೋಟ ಆಗೋಷ್ಟು ನೀರನ್ನು ಹಾಕಿ ನೀಟಾಗಿ ಮಸಾಲೆನೆಲ್ಲ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಅನ್ ಅದು ಸ್ವಲ್ಪ ನೀರನ್ನು ಹಾಕಿ ಈ ಮೊದಲಿಗೆ ಈ ಮಸಾಲೆ ಕುದಿ ಬರಬೇಕು ಚೆನ್ನಾಗಿ. ಆಮೇಲೆ ಈ ಬೇಳೆ ಬೇಯಿಸ್ಕೊಂಡಿರ್ತೀವಲ್ವ ಬೇಳೆ ತರಕಾರಿ, ಅದನ್ನು ಹಾಕಿ ಮಿಕ್ಸ್ ಮಾಡಿ ಮಾಡೋವಂಥದ್ದು ಬೇಳೆ ಹುಳಿ ತುಂಬಾ ಚೆನ್ನಾಗಿರುತ್ತೆ. ಗೋರಿಕಾಯಿ ಬದಲು ತೊಂಡೆಕಾಯಿ ಮತ್ತು ಆಲೂಗೆಡ್ಡೆ ಹಾಕ್ಬೋದು, ಒಳ್ಳೆ ಟೇಸ್ಟ್ ಬರುತ್ತೆ. ಯಾವ ತರಕಾರಿ ಬೇಕಾದ್ರೂ ಹಾಕ್ಬೋದು. ಸೊಪ್ಪುಗಳನ್ನು ಸಹ ಹಾಕಿ ನೀವು ಬೇಳೆ ಹುಳಿಯನ್ನು ಮಾಡ್ಬೋದು. ಮಸಾಲೆ ಚೆನ್ನಾಗಿ ಕುದ್ದಿದೆ. ಇದಕ್ಕೊಂದು ಕಾಲು ಕಪ್ ಆಗೋಷ್ಟು ಹುಣಸೆ ರಸ ಹಾಕಿ ಬೇಯಿಸ್ಕೊಂಡಿರೋಂಥ ಬೇಳೆ ಮತ್ತು ಗೋರಿಕಾಯಿ ಟೊಮ್ಯಾಟೊನ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಮತ್ತೆ ಚೆನ್ನಾಗಿ ಕುದಿಸ್ಕೋಬೇಕು ಇದನ್ನು. ಬೆಲ್ಲ ಬೇಕಿದ್ದರೆ ಹಾಕೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ನಾನಿಲ್ಲಿ ಬೆಲ್ಲ ಏನು ಹಾಕಿಲ್ಲ, ಖಾರ ಸ್ವಲ್ಪ ಕಡಿಮೆನೇ ಇದೆ ಇದು ಸಾಂಬಾರು ಪೌಡರು, ಹಾಗಾಗಿ ಬೆಲ್ಲನ ಸ್ಕಿಪ್ ಮಾಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಲಿಡ್ನ ಕ್ಲೋಸ್ ಮಾಡಿ ಕುದಿಲಿಕ್ಕೆ ಬಿಟ್ಟಿದ್ದೆ. ನೋಡಿ ಚೆನ್ನಾಗಿ ಕುದಿ ಬಂದಿದೆ. ಇದರ ಜೊತೆಗೆ ರೈಸ್ ಜೊತೆಗೂ ಚೆನ್ನಾಗಿರುತ್ತೆ, ಮುದ್ದೆ ಜೊತೆಗೂ ತುಂಬಾ ಚೆನ್ನಾಗಿರುತ್ತೆ. ನಿಮಗೆ ಗಟ್ಟಿ ಬೇಕು ಅಂದರೆ ಗಟ್ಟಿ ಕನ್ಸಿಸ್ಟೆನ್ಸಿ ಮಾಡ್ಕೊಳ್ಳಿ, ತೆಳುವಾಗಬೇಕು ಅಂದರೆ ತೆಳುವಾಗೂ ಸಹ ಮಾಡ್ಕೋಬೋದು. ಒಬ್ಬೊಬ್ಬರು ಮನೆಯಲ್ಲಿ ಒಂದೊಂದು ರೀತಿಯಲ್ಲಿ ಇರುತ್ತೆ ಅಲ್ವಾ. ಅಂದರೆ ಕೆಲವೊಬ್ಬರಿಗೆ ಸಾಂಬಾರು ತೆಳ್ಳಗಿದ್ರೆ ಇಷ್ಟಪಡ್ತಾರೆ, ಇನ್ನು ಕೆಲವೊಬ್ಬರಿಗೆ ಗಟ್ಟಿ ಇದ್ದರೆ ಇಷ್ಟಪಡ್ತಾರೆ. ಹಾಗಾಗಿ ನಾನು ಹೇಳಿದ್ದು. ಇವತ್ತು ಮಧ್ಯಾಹ್ನಕ್ಕೆ ನಾನಿಲ್ಲಿ ಮುದ್ದೆ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಮಾತ್ರ ರೈಸ್ ಇಟ್ಟಿದ್ದೀನಿ, ಯಾಕೆಂದರೆ ನನಗೆ ಮತ್ತು ಹಿತೇಶ್ಗೆ ಒಂದು ಮುದ್ದೆ ಸಾಕಾಗುತ್ತೆ. ಪ್ರದೀಪ್ಗೆ ಮುದ್ದೆ ಮೇಲೆ ಸ್ವಲ್ಪ ರೈಸ್ ತಿಂತಾರೆ ಅವರು, ಹಾಗಾಗಿ ಒಂದು ಸ್ವಲ್ಪ ಮಾತ್ರ ರೈಸ್ಗೆ ಇಟ್ಟಿದ್ದೀನಿ. ಮುದ್ದೆ ನಾನು ಹೇಗೆ ಮಾಡ್ತೀನಿ ಕಮೆಂಟ್ ಮಾಡಿ ತಿಳಿಸಿ, ಬೇಕು ಅಂದರೆ ರೆಸಿಪಿ ನೆಕ್ಸ್ಟ್ ಹಾಕ್ತೀನಿ ನಾನು. ಸೊ ಇವತ್ತಿಗೆ ಈ ವಿಡಿಯೋನ ನಾನು ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಸಿಗ್ತೀನಿ ಇನ್ನೊಂದು ಕುಕ್ಕಿಂಗ್ ವ್ಲಾಗ್ ಜೊತೆಗೆ. ಅಲ್ಲಿವರೆಗೆ ಟೇಕ್ ಕೇರ್.